ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತು ಜನವರಿ 1. ಇವತ್ತಿನ ವಿಶೇಷ ಏನಪ್ಪ ಅಂತ ಒಬ್ಬ ಸಣ್ಣ ಮಕ್ಕಳನ್ನು ಕೇಳಿದ್ರು ಕೂಡ ಹೇಳ್ತಾರೆ, ಇವತ್ತು ಹೊಸ ವರ್ಷ ಅಂತ. ಅನೇಕರು ಇದನ್ನು ಒಂದು ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ. ಹೊಸ ವರ್ಷವನ್ನು ಸ್ವಾಗತ ಮಾಡ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದ್ರೆ ಆಶ್ಚರ್ಯ ಆಗುತ್ತೆ ನಮಗೆ. ನಮ್ಮದಲ್ಲದ ಸಂಸ್ಕೃತಿಯನ್ನು, ನಮ್ಮದಲ್ಲದ ಒಂದು ಪರಂಪರೆಯನ್ನು ನಾವು ಪರಂಪರೆಯ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂದರೆ ನಮಗೆ ನಿಜಕ್ಕೂ ಕೂಡ ಬೇಸರ ಆಗಬೇಕು. ಇದು ನಮ್ಮದಲ್ಲ ಸಂಸ್ಕೃತಿ, ಇದು ನಮ್ಮದು ಯುಗಾದಿ ಹೊಸ ವರ್ಷ ಆಚರಣೆ ಇರುವಂಥದ್ದು. ಆದರೆ ನಾವು ಯಾರೋ ಪಾಶ್ಚಿಮಾತ್ಯರು ಪ್ರಾರಂಭ ಮಾಡಿದಂತಹ ಈ ಹೊಸ ವರ್ಷವನ್ನು ನಾವು ಈಗಲೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ ನಾವು ಇನ್ನೂ ಎಲ್ಲಿದ್ದೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದಿರಲಿ, ಇವತ್ತು ಕಲ್ಪತರು ದಿನವನ್ನು ಆಚರಣೆ ಮಾಡ್ತೇವೆ. ಏನು ಕಲ್ಪತರು ದಿನ, ಯಾಕೆ ಆಚರಣೆ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯಿತೇ ನಮಃ. ಶ್ರೀ ರಾಮಕೃಷ್ಣ ಪರಮಹಂಸರು ಭಕ್ತರಿಗೆಲ್ಲ ದಿವ್ಯ ದರ್ಶನವನ್ನು ಕೊಟ್ಟು ಇಷ್ಟಾರ್ಥಗಳನ್ನು ಈಡೇರಿಸಿದಂತಹ ಸುದಿನ ಇವತ್ತು. ಈ ದಿನ ನಾವೆಲ್ಲರೂ ಕೂಡ ರಾಮಕೃಷ್ಣ ಪರಮಹಂಸರಾದಿಯಾಗಿ ಗುರು ಮಹಾರಾಜರನ್ನು ಪೂಜಿಸಿ ಪ್ರಾರ್ಥಿಸಿ ಶರಣಾಗತರಾಗೋಣ. ಆ ಮೂಲಕ ಕಲ್ಪತರು ಏನು, ಯಾಕೆ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. 19ನೇ ಶತಮಾನದಲ್ಲಿ ಪಾಶ್ಚಾತ್ಯದ ಪ್ರಭಾವದಿಂದ ಭಾರತೀಯ ಆಚರಣೆಗಳೆಲ್ಲವೂ ಕೂಡ ಅರ್ಥಹೀನವೆಂದೇ ಖಂಡಿಸಿ ಆಧ್ಯಾತ್ಮಿಕ ನೆಲೆಯನ್ನೇ ಕಳೆದುಕೊಂಡು ಮುಂದೇನು ಮಾಡಬೇಕು ಅಂತ ಗೊತ್ತಾಗ್ದರ ಅಂಧಕಾರ ಕವಿದಿದ್ದಂತಹ ಭಾರತದ ದಿಗಂತದಲ್ಲಿ ಮೂಡಿದಂಥ ಆಶಾಕಿರಣದ ಒಂಗಿರಣವೇ ಭಗವಾನ್ ಶ್ರೀ ರಾಮಕೃಷ್ಣ ಪರಮಹಂಸರು. ಪ್ರಾಚೀನ ಕಾಲದಿಂದಲೂ ಕೂಡ ರಾಮ, ಕೃಷ್ಣ, ಬುದ್ಧ, ಶಂಕರರಂತಹ ಅವತಾರ ಪುರುಷರಿಗೆ ಜನ್ಮವನ್ನು ನೀಡಿ ಜಗತ್ತಿಗೆ ಮಾರ್ಗದರ್ಶನ ನೀಡಿದ್ದ ಭಾರತದ ಆಧ್ಯಾತ್ಮಿಕ ಚೇತನ ಪುನಃ ಚೇತರಿಸಿಕೊಂಡು ಆತ್ಮವಿಶ್ವಾಸದಿಂದ ತನ್ನ ಎಲ್ಲ ಸಂಕೋಲೆಗಳನ್ನು ಕೊಡವಿ ಹಾಕಿ ಆತ್ಮಬಲದ ಅಭಯವಾಣಿಯನ್ನು swamyvivekananda ರ ಸಿಂಹ ಗರ್ಜನೆಯ ಮೂಲಕ ಜಗತ್ತಿಗೆ ನೀಡಿ ಕುಗ್ಗಿ ಹೋಗಿದ್ದ ಭಾರತ ಮಾತೆ ಮತ್ತೆ ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂತಹ ಅವತಾರ ಪುರುಷರು ರಾಮಕೃಷ್ಣ ಪರಮಹಂಸರು. ಜನವರಿ 1 ಬಂತಂದರೆ ಇಡೀ ಲೋಕ, ಇಡೀ ಜಗತ್ತು ಹೊಸ ವರ್ಷದ ಸಂಭ್ರಮದಲ್ಲಿರುತ್ತೆ. ಆದರೆ ಜನವರಿ 1 ಶ್ರೀ ರಾಮಕೃಷ್ಣ ಪರಮಹಂಸರನ್ನು ನೆನಪಿನಲ್ಲಿಡುವಂತಹ ಪುಣ್ಯಕರವಾಗಿರ್ತಕ್ಕಂತಹ ದಿನ ಕಲ್ಪತರು_ದಿನ. ಶ್ರೀ ರಾಮಕೃಷ್ಣ ಪರಮಹಂಸರು ತಮ್ಮ ಗೃಹಸ್ಥ ಭಕ್ತರಿಗೆಲ್ಲ ಅವರು ಕೇಳಿದ್ದನ್ನೆಲ್ಲ ಅನುಗ್ರಹ ಮಾಡಿದಂತಹ ದಿನ ಇವತ್ತಿನ ದಿನ. ಈ ದಿನ ಕೇಳಿದ್ದನ್ನೆಲ್ಲ ಕರುಣಿಸುವ ದಿನ. ಹಾಗಾಗಿ ಇದನ್ನು ಕಲ್ಪತರು_ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ವಾಸ್ತವವಾಗಿ ರಾಮಕೃಷ್ಣ ಪರಮಹಂಸರು ಹುಟ್ಟಿದ್ದು ಫೆಬ್ರವರಿಯಲ್ಲೇ ಆದರೂ ಕೂಡ ಈ ಕಲ್ಪತರು_ದಿನ ರಾಮಕೃಷ್ಣರ ಅವತರಣದಲ್ಲಿ ಘಟಿಸಿದಂತಹ ಸ್ಮರಣೀಯ ಘಟನೆಗಳಲ್ಲಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಹಾಗೂ ಸ್ಮರಣೀಯವಾಗಿರ್ತಕ್ಕಂಥ ದಿನ ಇದು. ಅದು ಪರಕೀಯರ ಆಕ್ರಮಣ, ಇಂಗ್ಲಿಷ್ ಶಿಕ್ಷಣ ಪಡೆದಂತಹ ಯುವಕರಿಂದಾಗಿ ಅನೇಕ ಭಾರತೀಯರು ತಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಸಂಶಯಾತ್ಮಕ ದೃಷ್ಟಿಯಿಂದ ಕಾಣತೊಡಗಿದಂತಹ ಕಾಲ. ಆ ಕಾಲದಲ್ಲಿ ತಮ್ಮ ಧರ್ಮದಲ್ಲಿ ಶ್ರದ್ಧೆಯನ್ನು ಕಳೆದುಕೊಂಡಿದ್ದಂಥದ್ದು, ಸತತವಾಗಿ ಪರಕೀಯರ ಆಳ್ವಿಕೆಯಿಂದ ಜರ್ಜರಿತವಾಗಿ ನಾವು ಭಾರತೀಯರು ಅಂತೇಳಿ ಹೇಳ್ಕೊಳ್ಳಿಕ್ಕೂ ಕೂಡ ಆತ್ಮವಿಶ್ವಾಸದಿಂದ ಹಿಂಜರಿತಾ ಇದ್ದಂತಹ, ಸಂಕೋಚ ಪಡ್ತಾ ಇದ್ದಂತಹ ಕಾಲದಲ್ಲಿ ನಮ್ಮ ಧರ್ಮದ ಬಗ್ಗೆ ಜಾಗೃತಿಯನ್ನು ಹುಟ್ಟುಹಾಕುವುದರ ಮೂಲಕ ನಮ್ಮ ಧರ್ಮ, ಅದರ ಆ ಪರಂಪರೆಯನ್ನು, ಅದರ ಒಂದು ಮಹತ್ವವನ್ನು ಜಗತ್ತಿಗೆಲ್ಲ ಸಾರಿದಂತಹ swamyvivekananda ರನ್ನು ಹುಟ್ಟು ಹಾಕಿದಂತಹ ರಾಮಕೃಷ್ಣ ಪರಮಹಂಸರ ದಿನ. ರಾಮಕೃಷ್ಣ ಪರಮಹಂಸರು ಭಾರತೀಯ ಧರ್ಮದ ವಿವಿಧ ಮತಗಳಾಗಿರ್ತಕ್ಕಂಥ ಶಾಕ್ಯ, ವೈಷ್ಣವ ಮುಂತಾದ ಮತಗಳ ಸಾಧನೆ ಮಾಡಿ ದೇವರ ದರ್ಶನವನ್ನು ಪಡೆದಿರ್ತಕ್ಕಂಥವರು. ಶಾಸ್ತ್ರಗಳು ಬರಿಯ ಪುಸ್ತಕಗಳು, ಬೌದ್ಧಿಕ ವಿಚಾರಗಳಲ್ಲದೆ ಋಷಿ ಮುನಿಗಳ ಅನುಭವಗಳು ಅವು ಸತ್ಯ ಅಂತೇಳಿ ನಮಗೆ ಹಾಗೂ ವಿಶ್ವಕ್ಕೆ ಮನಗಾಣಿಸಿದಂಥವರು ರಾಮಕೃಷ್ಣ ಪರಮಹಂಸರು. ಯಾವುದನ್ನು ತಿಳ್ಕೊಂಡ್ರೆ ಎಲ್ಲವನ್ನ ತಿಳಿದಂತಾಗ್ತದೆಯೋ ಅಂಥ ಜ್ಞಾನವನ್ನು ಪಡ್ಕೊಂಡಂಥವರು ರಾಮಕೃಷ್ಣ ಪರಮಹಂಸರು.
ಬೆಳಿಗ್ಗೆ ರಾತ್ರಿ ಎಂದೇ ತಮ್ಮ ಬಳಿಗೆ ಬಂದಂತಹ ನೂರಾರು ಭಕ್ತರಿಗೆ ಪ್ರತಿನಿತ್ಯ ಮಾರ್ಗದರ್ಶನವನ್ನು ನೀಡಿ ಅವರಿಗೆ ಆಧ್ಯಾತ್ಮದ ಆ ಹಸಿವನ್ನು ನೀಗಿಸಿದಂಥವರು ರಾಮಕೃಷ್ಣ ಪರಮಹಂಸರು. ಅವರಿಗೆ ಕೆಲವೊಬ್ಬರಿಗೆ ಮಂತ್ರೋಪದೇಶ ಆಗ್ಬೋದು, ಕೆಲವೊಬ್ಬರಿಗೆ ಅವರದ್ದೇ ರೀತಿಯಲ್ಲಿ ಕೆಲವೊಂದು ಹಿತೋಪದೇಶಗಳನ್ನು ನೀಡಿ ಅವರಿಗೆ ಅನುಗ್ರಹವನ್ನು ಮಾಡಿದಂಥವರು ರಾಮಕೃಷ್ಣ ಪರಮಹಂಸರು. ಹೀಗಿರುವಾಗ ಭಕ್ತರ ಆ ಪಾಪಗಳನ್ನು ಸ್ವೀಕಾರ ಮಾಡಿದ್ರು ಅಂತ ಒಂದು ಕಡೆ ಮಾಹಿತಿ ಬರುತ್ತೆ. ಅದರ ಪ್ರತಿಫಲವಾಗಿ ಅವರಿಗೆ ಗಂಟಲಿನಲ್ಲಿ ನೋವು ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ವೈದ್ಯರು ಹೇಳ್ತಾರೆ, ನೀವು ಜಾಸ್ತಿ ಮಾತಾಡಬಾರ್ದು ಅಂತ. ಆದರೆ ತಮ್ಮ ಬಳಿಗೆ ಮಾರ್ಗದರ್ಶನಕ್ಕಾಗಿ ಬರ್ತಾ ಇದ್ದಂತಹ ಭಕ್ತರನ್ನು ನೋಡಿ ಅವರು ವೈದ್ಯರ ನಿರ್ದೇಶನವನ್ನು ತಳ್ಳಿ ಹಾಕ್ತಾರೆ. ನನ್ನಿಂದ ಒಬ್ಬ ವ್ಯಕ್ತಿಗೆ ಮುಕ್ತಿ ಸಿಗುವುದಾದರೆ, ಆಧ್ಯಾತ್ಮದಲ್ಲಿ ಮಾರ್ಗದರ್ಶನ ಸಿಗೋದಾದರೆ, ಒಳ್ಳೆಯದಾಗೋದಾದರೆ ನಾನು ಎಷ್ಟು ಜನ್ಮ ಬೇಕಾದರೂ ನಾನು ಎತ್ತಿ ಬರ್ತೇನೆ ಅಂತೇಳಿ ಒಬ್ಬ ವ್ಯಭಿಚಾರಿ, ಒಬ್ಬ ಕಳ್ಳ, ಒಬ್ಬ ಬಡವ, ಒಬ್ಬ ಶ್ರೀಮಂತ, ಕುಡುಕ ಎಂಬಿತ್ಯಾದಿ ಯಾವ ಭೇದ ಭಾವವನ್ನು ಕೂಡ ಮಾಡದೆ ಪ್ರತಿಯೊಬ್ಬ ಜೀವಿಗೂ ಕೂಡ ಅವರಿಗೆ ಬೇಕಾಗ್ತಕ್ಕಂಥ ರೀತಿಯಲ್ಲಿ ನೆರವನ್ನು ನೀಡಿದಂಥವರು ರಾಮಕೃಷ್ಣ ಪರಮಹಂಸರು. ಹೀಗಾಗಿ ಅವರ ಗಂಟಲು ನೋವು ದಿನೇ ದಿನೇ ಹೆಚ್ಚಾಗ್ತಾ ಬರುತ್ತೆ. ವೈದ್ಯಕೀಯ ತಪಾಸಣೆಗೆ ಅನುಕೂಲ ಆಗಲಿ ಅಂತೇಳಿ ದಕ್ಷಿಣೇಶ್ವರದಿಂದ ಕಲ್ಕತ್ತೆಯ ಹೊರವಲಯದಲ್ಲಿರ್ತಕ್ಕಂಥ ಕಾಶೀಪುರದಲ್ಲಿ ಆ ಒಂದು ತೋಟದಲ್ಲಿ ಅವರು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿಯೂ ಕೂಡ ಭಕ್ತರು ಹಗಲು ರಾತ್ರಿಯಿಂದಲೇ ಅವರ ಮಾರ್ಗದರ್ಶನವನ್ನು ಮಾಡಲಿಕ್ಕೆ, ಅವರ ದರ್ಶನವನ್ನು ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಗಂಟಲು ನೋವಿನಿಂದ ಅವರು ಆಹಾರವನ್ನು ಸೇವನೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅದರ ಕ್ರಮೇಣ ಅವರ ಶರೀರ ಕೃಶಗೊಳ್ಳುತ್ತೆ, ಸಣ್ಣ ಆಗ್ತಾ ಬರುತ್ತೆ. ಅನಾರೋಗ್ಯ ಏನಾಗುತ್ತೆ, ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತೆ, ಆರೋಗ್ಯ ಬಿಗಡಾಯಿಸುತ್ತೆ. ಹೀಗಿರಬೇಕಾದ್ರೆ ಅಂದು 1886ರ ಜನವರಿ 1 ಅವತ್ತು ರಾಮಕೃಷ್ಣ ಪರಮಹಂಸರ ಆರೋಗ್ಯ ಸುಧಾರಿಸಿದೆ ಅಂತೇಳಿ ಅವರು ತೋಟದಲ್ಲಿ ನಡೆದಾಡಲಿಕ್ಕೆ ಇಷ್ಟಪಡ್ತಾರೆ. ಆಗ ಮಧ್ಯಾಹ್ನ 3 ಗಂಟೆಯ ಸಮಯ. ಅವತ್ತು ರಜಾ ದಿನ ಆದ್ದರಿಂದ ಸುಮಾರು ಜನ ಭಕ್ತರು ಅವರ ದರ್ಶನವನ್ನು ಮಾಡಲಿಕ್ಕೆ ಬಂದಿರ್ತಾರೆ. ಕೆಲವರು ಕೆಳಗಿನ ಹಜಾರದಲ್ಲಿ ಕುಳಿತಿರ್ತಾರೆ, ಇನ್ನು ಕೆಲವರು ಮರಗಳ ಕೆಳಗಡೆ ಕುಳಿತಿರ್ತಾರೆ. ರಾಮಕೃಷ್ಣ ಪರಮಹಂಸರು ಕೆಳಗಿಳಿದು ಬಂದಾಗ ಹಜಾರದಲ್ಲಿರ್ತಕ್ಕಂಥವರು ಅವರಿಗೆ ಅವರು ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನು ಕಂಡು ಆನಂದ ಉಂಟಾಗತ್ತೆ. ಅಲ್ಲಿ ಕಲ್ಕತ್ತೆಯ ಪ್ರಸಿದ್ಧ ನಾಟಕಕಾರರಾಗಿರ್ತಕ್ಕಂತಹ ಸಾಹಿತಿ ಗಿರೀಶ್ ಚಂದ್ರ ಘೋಷರು ಇರ್ತಾರೆ. ಈ ಗಿರೀಶ್ ಚಂದ್ರ ಘೋಷರು ಶ್ರೀ ರಾಮಕೃಷ್ಣ ಪರಮ ಭಕ್ತರಲ್ಲಿ ಅಗ್ರಗಣ್ಯರು, ಅಂತರಂಗದ ಭಕ್ತರು. ಈ ರಾಮಕೃಷ್ಣ ಪರಮಹಂಸರು ಈ ಗಿರೀಶ್ ಚಂದ್ರನನ್ನ ದೃಷ್ಟಿ ಇಟ್ಟು ನೋಡ್ತಾರೆ.
ಆಗ ಅವರನ್ನು ಕೇಳ್ತಾರೆ, ಗಿರೀಶ, ಏನಪ್ಪ ನನ್ನ ಬಗ್ಗೆ ಜನಗಳಿಗೆಲ್ಲ ಏನೇನೋ ಹೇಳಿದ್ದಿ ಅಂತೀಯಲ್ಲ, ಅಂತ ಅದನ್ನು ನನ್ನಲ್ಲಿ ಏನು ಕಂಡೆ ನೀನು ಅಂತ ಹೇಳ್ತಾರೆ. ಗಿರೀಶ್ ಚಂದ್ರ ಅವರು ರಾಮಕೃಷ್ಣ ಪರಮಹಂಸರ ಅಂತರಂಗ ಭಕ್ತರು. ಇವರು ಅವತಾರ ಪುರುಷರು, ರಾಮಕೃಷ್ಣ ಪರಮಹಂಸರು ಅವತಾರ ಪುರುಷರು, ದೇವರು ಅಂತೆಲ್ಲ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ. ಇದನ್ನ ಕುರಿತು ರಾಮಕೃಷ್ಣ ಪರಮಹಂಸರು ಕೇಳ್ತಾರೆ ಗಿರೀಶ್ ಚಂದ್ರರನ್ನ, ಗಿರೀಶ, ಏನು ತನ್ನ ಬಗ್ಗೆ ಅವತಾರ ಪುರುಷ, ನಾನು ದೇವರು ಅಂತೆಲ್ಲ ನೀನು ಹೇಳ್ಕೊಂಡು ಬರ್ತಾ ಇದೆಯಲ್ಲ, ಅಂತಹ ಶಕ್ತಿಯನ್ನು ವಿಶೇಷವಾಗಿರುವಂಥದ್ದನ್ನು ನನ್ನಲ್ಲಿ ಏನು ಕಂಡೆ ನೀನು ಅಂತಾರೆ. ಆಗ ಭಾವಜೀವಿಯಾದ ಗಿರೀಶರು ಮಂಡಿಯೂರಿ ಗದ್ಗತಿತರಾಗಿ ಹೇಳ್ತಾರೆ, ವಾಲ್ಮೀಕಿ, ವ್ಯಾಸ ಮಹರ್ಷಿಗಳಂತಹ ಮಹಾಮಹಿಮರು ತಮ್ಮನ್ನ ರಾಮನಾಗಿ ಕೃಷ್ಣನಾಗಿ ಅವತರಿಸಿ ಬಂದಾಗ ವರ್ಣಿಸಲಿಕ್ಕೆ ಸಂಪೂರ್ಣವಾಗಿ ಸಾಧ್ಯವಾಗಲೇ ಇಲ್ಲ. ಈಗ ಅವರೇ ರಾಮಕೃಷ್ಣರಾಗಿ ಬಂದಿದ್ದಾರೆ. ಈಗಿರುವಾಗ ಈ ಪಾಮರ ತಾನೇ ಏನು ಹೇಳಲಿಕ್ಕೆ ಸಾಧ್ಯ ಅಂತ ನಮಸ್ಕಾರ ಮಾಡ್ತಾರಂತೆ. ಆ ಗಿರೀಶ್ ಚಂದ್ರರ ನಿಷ್ಕಲ್ಮಶ ಸರಳ ಭಕ್ತಿಯನ್ನು ಕಂಡಂತಹ ರಾಮಕೃಷ್ಣ ಪರಮಹಂಸರು ಭಾವಾವಿಷ್ಟರಾಗ್ತಾರಂತೆ, ಭಾವ ಸಮಾಧಿಗೆ ಹೋಗ್ತಾರಂತೆ. ಆ ಉನ್ನತ ಭಾವದಲ್ಲಿ ಅವರು ಭಕ್ತರನ್ನು ಉದ್ದೇಶಿಸಿ ಹೇಳ್ತಾರೆ, ನಿಮಗೆ ನಾನಿನ್ನೇನು ಹೇಳಲಿಕ್ಕೆ ಸಾಧ್ಯ, ನೀವೆಲ್ಲರೂ ಕೂಡ ಚೈತನ್ಯವಂತರಾಗಿ ಅಂತೇಳಿ ಆಶೀರ್ವಾದ ಮಾಡ್ತಾರಂತೆ. ಅಲ್ಲಿರ್ತಕ್ಕಂಥವರ ಎಲ್ಲರ ದೇಹವನ್ನು ಮುಟ್ಟಿ ನಿಮ್ಮೆಲ್ಲರ ಆಧ್ಯಾತ್ಮ ಏನಿದೆ ಅದು ಆತ್ಮ ಜಾಗೃತಿಯಾಗಲಿ, ಆತ್ಮ ಜಾಗೃತಿಯಾಗಲಿ, ಆಧ್ಯಾತ್ಮದಲ್ಲಿ ನಿಮ್ಮೆಲ್ಲರಿಗೂ ಯಶಸ್ಸು ಸಿಗಲಿ ಅಂತೇಳಿ ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರಂತೆ. ಮಾಡ್ತಾ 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 ರಾಮಕೃಷ್ಣ ಪರಮಹಂಸರು ಭಾವ ಸಮಾಧಿಗೆ ಹೋಗ್ತಾರಂತೆ. ಭಾವ ಸಮಾಧಿಗೆ ಹೋಗ್ತಾರೆ. ಆಗ ಈ ಗಿರೀಶ್ ಚಂದ್ರ ಅವರು ಅವರನ್ನು ನೋಡ್ತಾ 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 ಆನಂದಭರಿತರಾಗಿ ಕಣ್ಣೀರಾಕತಾ ಜೈ ರಾಮಕೃಷ್ಣ, ಜೈ ಜೈ ರಾಮಕೃಷ್ಣ, ಜೈ ರಾಮಕೃಷ್ಣ, ಜೈ ಜೈ ರಾಮಕೃಷ್ಣ ಅಂತ ಆ ಭಕ್ತಿಯ ಉತ್ತುಂಗ ಏನಿದೆ, ಆ ಭಕ್ತಿಯ ಪರಾಕಾಷ್ಠೆ ಏನಿದೆ, ಆ ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಿ ಸ್ಮರಣೆ ಮಾಡ್ತಾರಂತೆ. ರಾಮಕೃಷ್ಣ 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 ಅಂತ ಸ್ಮರಣೆ ಮಾಡ್ತಾ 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 ರಾಮಕೃಷ್ಣ ಪರಮಹಂಸರ ಕೆಳಗಡೆ ಇದ್ದಂತಹ ಧೂಳನ್ನು ತನ್ನ ಹಣೆಗೆ ಭಸ್ಮ ರೀತಿಯಲ್ಲಿ ಹಚ್ಕೋತಾರಂತೆ ಗಿರೀಶ್ ಚಂದ್ರ ಅವರು. ಆಗ ಸ್ವಲ್ಪ ಕಾಲ ಆದಮೇಲೆ ರಾಮಕೃಷ್ಣ ಪರಮಹಂಸರು ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ಹರಸಿ ಎಲ್ಲರಿಗೂ ಕೂಡ ಆ ಒಂದು ಆಧ್ಯಾತ್ಮಿಕ ಅನುಭವವನ್ನು, ಅನುಭೂತಿಯನ್ನು ಕೊಟ್ಟಂತಹ ದಿನ ಇವತ್ತಿನ ದಿನ.
ಆ ಅನುಭವ ಆದಮೇಲೆ ಕೆಲವೊಬ್ಬರು ನಗಲಿಕ್ಕೆ ಪ್ರಾರಂಭ ಮಾಡ್ಕೋತಾರೆ, ಕೆಲವೊಬ್ಬರು ಅಳ್ಳಿಕ್ಕೆ ಪ್ರಾರಂಭ ಮಾಡ್ಕೋತಾರೆ, ಕೆಲವರು ಧ್ಯಾನದಲ್ಲೇ ಕುಳಿತುಕೋತಾರೆ, ಕೆಲವರು ಭಾವೋದ್ವೇಗದಿಂದ ಕುಣಿದಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಎಷ್ಟೋ ವರ್ಷಗಳ ಕಾಲ ಯಾವುದೋ ತಮ್ಮ ಇಷ್ಟ ದೇವರ ಆ ಸ್ಮರಣೆಯನ್ನು, ನಾಮವನ್ನು, ಜಪವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಅವತ್ತಿನ ದಿನ ಆ ತಮ್ಮ ಇಷ್ಟ ದೇವರು ಅವರ ಧ್ಯಾನದಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಪ್ರಾರಂಭ ಆಗತ್ತಂತೆ ಅವರ ಸ್ಪರ್ಶ ಆದ ಮೇಲೆ. ಹಾಗಾಗಿ ಈ ಅನುಭವದ ಆನಂದ ವರ್ಣಾತೀತ ಅನ್ನುವಂಥದ್ದು ಅಲ್ಲಿ ನೆರೆದಿರ್ತಕ್ಕಂಥವ್ರು ಹೇಳಿರುವಂಥದ್ದು. ಹಾಗಾಗಿ ಈ ಸಂಪೂರ್ಣವಾಗಿ ರಾಮಕೃಷ್ಣ ಪರಮಹಂಸರ ಆ ಒಂದು ಕೃಪಾದೃಷ್ಟಿ ಅಲ್ಲಿರ್ತಕ್ಕಂಥವರಿಗೆಲ್ಲ ಬಿದ್ದಂತಹ ದಿನ ಇವತ್ತಿನ ದಿನ. ಹಾಗಾಗಿ ಕಲ್ಪತರು ಅಂದರೆ ಬೇಡಿದ್ದನ್ನು ಕೊಡು, ಬೇಡಿದ್ದನ್ನು ಕೊಡು ಅಂತೇಳಿ. ಹಾಗಾಗಿ ಭಕ್ತರ ಮನೋಕಾಮನೆಗಳನ್ನು, ಆಧ್ಯಾತ್ಮಿಕ ಜಾಗೃತಿಯನ್ನು ಸಾರ್ವತ್ರಿಕವಾಗಿ ಕರುಣಿಸಿದಂತಹ ಸುದಿನ ಇವತ್ತಿನ ದಿನ. ತಮ್ಮ ನಿಜ ಸ್ವರೂಪವನ್ನು ಪ್ರಕಟಿಸಿ ಏನು ಅವರ ಒಂದು ಆಧ್ಯಾತ್ಮ, ಆ ಒಂದು ಆಧ್ಯಾತ್ಮದ ದೃಷ್ಟಿಯಲ್ಲಿ ಆಧ್ಯಾತ್ಮದ ಜಾಗೃತಿಯನ್ನು ಮಾಡಿ ಎಲ್ಲರನ್ನ ಪಾವನರನ್ನಾಗಿ, ತಾರತಮ್ಯ ಮಾಡದೆ, ಆತ ಬಡವ, ಆತ ಶ್ರೀಮಂತ, ಆತ ಬೇರೆ ಜಾತಿಯವ, ಈತ ಬೇರೆ ಜಾತಿಯವ, ಯಾವುದಕ್ಕೂ ಭೇದ ಭಾವವನ್ನು ಮಾಡದೆ ಪ್ರತಿಯೊಬ್ಬರಿಗೂ ಕೂಡ ಪರಮಾನುಗ್ರಹವನ್ನು ನೀಡಿದಂತಹ ಅಪರೂಪದ ದಿನ ಇವತ್ತಿನ ದಿನ. ಇದರ ನೆನಪಿಗೆ ಅವರ ಶಿಷ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ರಾಮಚಂದ್ರ ದತ್ತ ಅನ್ನುವಂಥವರು ಮೊಟ್ಟ ಮೊದಲ ಬಾರಿಗೆ ಕಲ್ಪತರು ದಿನವನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ಕೋತಾರೆ. ಅವರು ಅಂದು ಆಚರಣೆ ಮಾಡಿದಂತಹ ದಿನ ಇವತ್ತು ಬೃಹದಾಚರಣೆಯಾಗಿ ಬೆಳ್ಕೊಂಡಿದೆ. ರಾಮಕೃಷ್ಣರು ತಮ್ಮ ಈ ದಿವ್ಯತ್ವವನ್ನು ತೋರಿದಂತಹ ಈ ಕಾಶೀಪುರದ ಉದ್ಯಾನದಲ್ಲಿ ಅದೊಂದು ರೀತಿ ಜಾತ್ರೆ ರೀತಿಯಲ್ಲಿ ಮಾಡ್ತಾರೆ. ಲಕ್ಷಾಂತರ ಜನ ಸೇರ್ಕೋತಾರೆ, ಲಕ್ಷಾಂತರ ಜನ ಸೇರಿಕೊಂಡು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ ಅನ್ನುವಂಥದ್ದು. ಹಾಗಾಗಿ ರಾಮಕೃಷ್ಣ ಪರಮಹಂಸರ ಭಕ್ತರು ಜನವರಿ 1 ಕಲ್ಪತರು ದಿನವನ್ನಾಗಿ ಪ್ರತಿ ವರ್ಷ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ರಾಮಕೃಷ್ಣ ಪರಮಹಂಸರು ಇವತ್ತಿನ ದಿನ ಏನೇ ಕೇಳಿಕೊಂಡ್ರೂ ಕೂಡ ಎಲ್ಲ ಆಕಾಂಕ್ಷೆಗಳನ್ನು, ಪ್ರಾರ್ಥನೆಗಳನ್ನು ಈಡೇರಿಸ್ತಾರೆ ಅನ್ನುವಂಥದ್ದು ಅವರ ಭಕ್ತರ ನಂಬಿಕೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಗುರು ಮಹಾರಾಜರನ್ನು ಪೂಜಿಸಿ ಪ್ರಾರ್ಥಿಸಿ ಶರಣಾಗತರಾಗೋಣ ಅಂತ ಹೇಳ್ತಾ ಇವತ್ತಿನ ಸತ್ಸಂಗಕ್ಕೆ ವಿರಾಮ ಮಾಡ್ತಾ ನನ್ನ ಮಾತನ್ನು ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.